ಒಂದು ರೆಕಾರ್ಡ್ನಲ್ಲಿ ಲೈವ್ ಹೋಗಿ ನೋಡ್ಬೇಕು, ಚೆಕ್ ಮಾಡ್ಬೇಕಲ್ಲ. ನೀವು ನಿಮ್ಮದೇ ಕ್ಯಾಮ್ರಾ ತಗೊಳ್ರಿ, ಬಿಜೆಪಿ ಕಾರ್ಯಕರ್ತನೇ ಬರಲಿ, ಹೋಗೋಣ ಮನೆ ಮನೆ ಹೋಗಿ ನೋಡ್ಕೊಂಬರೋಣ. ನೀವು ಜನಕ್ಕೆ ತೋರಿಸ್ರಲ್ಲ. ಸುಮ್ಮನೆ ಹೇಳೋದು ನಾಲ್ಕು ಕೋಟಿ ಮನೆ ಕಟ್ಟಿವಿ, ಐದು ಕೋಟಿ ಮನೆ ಕಟ್ಟಿವಿ. ಪಾರ್ಲಿಮೆಂಟ್ನಾಗ ಐದು ಕೋಟಿ ಮನೆ, ನಿರ್ಮಲಾ ಸೀತಾರಾಮನ್ ಅವರು ಮೂರು ಮನೆ ಕೋಟಿ, ಮೂರು ಮೂರು ಕೋಟಿ ಅಂತ ಹೇಳಿದ್ರು. ಇವರು ನೆಕ್ಸ್ಟ್ ಡೇ ಬಂದು ನಾಲ್ಕು ಕೋಟಿ ಹೇಳಿದ್ರು. ಒಂದೇ ದಿನಕ್ಕೆ ಒಂದು ಕೋಟಿ ಹೆಚ್ಚಾಯ್ತು. ಮತ್ತೆ ಇದಕ್ಕೆ ಯಾರು ಉತ್ತರ ಕೊಡಬೇಕು? ಇದೇ ರಾಹುಲ್ ಗಾಂಧಿ ಅವರು ಆ ಥರ ಮಾತಾಡಿದ್ರೆ ಅಯ್ಯೋ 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 ಏನು ಬೇಕಿದ್ದು ಮಾತಾಡ್ರೆ, ಇವ್ರು ಮಾತಾಡಿದ್ರೆ ಒಂದು ಕೋಟಿ ಒಂದಿನಕ್ಕೆ ಇನ್ಕ್ರೀಸ್ ಆಗ್ಬಿಡ್ಬೋದಾ? ಅದಕ್ಕೆ ಹೇಳೋದು, ನಾವು ಕೇಳೋ ಪ್ರಶ್ನೆ ದಯವಿಟ್ಟು ಬರೆದು ಕೇಳ್ರಿ ಅವರಿಗೆ. Please take it in writing and ask him. And if has got any question, please take it in writing, we will answer it so that you will get exposed. He cannot question whatever, he cannot answer whatever you want answer and go ಅಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.